ಈ ನಾಳೆ ಎಲೆಕ್ಷನ್ ಇಟ್ಕೊಂಡು ಇವತ್ತು ಆ, ನಮ್ಮ ರಾ- ಇದು ಸ್ಟೇಟ್ ಗೌರ್ಮೆಂಟ್ ಅವರು ಸ್ಟೇಟ್ ಗೌರ್ಮೆಂಟ್ ಅವರು ರೇಡ್ ಮಾಡಿಸ್ತಾರೆ.
ಮಾಜಿ ಅಧ್ಯಕ್ಷರು ಸರ್.
ಇದು ಏನು ಮಾಹಿತಿ ಕೊಡ್ಬೇಕು ಅಂದ್ಕೊಂಡಿದಾರೋ ಜನಕ್ಕೆ, ಏನಂತ ಇದು ಕೊಡಬೇಕು ನಮಗಂತೂ ಅರ್ಥ ಆಗ್ತಾ ಇಲ್ಲ.
ಅಲ್ಲ ಸರ್, ಅವ್ರು ಕಾಂಗ್ರೆಸ್ ಲೀಡರ್ ಸರ್, ಅಷ್ಟು ಅನುಕೂಲ.
ಮಾಜಿ ಅಧ್ಯಕ್ಷ
ಅದೇ ಅರ್ಥ ಆಗ್ತಾ ಇಲ್ಲ ಏನು ಆ ಈಗ ಏನು ಈ- ಅದೇ ಮನೆ ಮತ್ತೆ ಕಚೇರಿ ಎರಡೂ ರೇಡ್ ಆಗಿದೆ ಅಂದರೆ ಇವಾಗ ಅದು ಏನಾಗ್ತಾ ಇದೆ ಅಂದರೆ ಇವಾಗ ಅವರವರು ಕಿತ್ತಾಡ್ಕೊಳ್ಳೋದೇ ನಮಗೆ ಒಂದು ಅನುಕೂಲ ಆಗುತ್ತೆ.
ಅಲ್ಲ, ಅವ್ರ ಮನೆ ಮೇಲೂ ರೈಡ್ ಆಗಿದೆ.
ನಮ್ಮ ನಾವು ಏನೇನು ಕ್ಯಾಂಡಿಡೇಟ್ಸ್ ಹಾಕಿದ್ದೀವಿ ನಾವೆಲ್ಲ ಗೆಲ್ಲಕ್ಕೆ ನಮಗೆ ಅನುಕೂಲ ಆಗುತ್ತೆ.
ಸರ್, ಈಗ ತುಂಬ ಪ್ರತಿಷ್ಠೆ.
ಅವ್ರು ಹೇಳೋದೇನಂದ್ರೆ, ನೀವೇ ಕೇಳಿದ್ರಲ್ಲ, ಎಲ್ಲ ಎಮ್ ಎಲ್ ಎ ಯಾರ್ಯಾರು ನಿಂತ್ಕೊಂಡಿದ್ದಾರೋ, ನಾವು ಜನಕ್ಕೆ ಸೇವೆ ಮಾಡೋಕ್ಕೆ ಈ ಡಿ ಸಿ ಸಿ ಬ್ಯಾಂಕ್ನ ಒಳ್ಳೆಯದು ಹಾದಿಯಲ್ಲಿ ತರಬೇಕು ಮತ್ತು ಹೆಣ್ಣು ಮಕ್ಕಳಿಗೆ ಎಲ್ಲ ಲೋನ್ ಕೊಡಬೇಕು ಅಂತಾರೆ. ಅಂತ ಒಂದು ಯೋಚನೆ ಇಟ್ಕೊಂಡು ಕೆಲಸ ಮಾಡಿದ್ರೆ ಒಳ್ಳೆಯದೇ. ಆದರೆ ಮತ್ತೆ ಬಂದು ಏನಾದರೂ ಇಂಥ ಏನು ಅವ್ಯವಹಾರಗಳು ನಡೆದ್ರೆ ಇನ್ನು ಜನನೇ ಉತ್ತರ ಕೊಡಬೇಕಾಗುತ್ತೆ, ನಾವಲ್ಲ, ಜನನೇ ಉತ್ತರ ಕೊಡಬೇಕಾಗುತ್ತೆ. ಇದು ಏನು ನಡೀತಾ ಇದೆ, ಇನ್ನು ಯಾರು ಜೋಬಿಗೆ ದುಡ್ಡು ಹೋಗ್ತಾ ಇದೆ, ಏನೋ ಒಂದು ವಿಚಾರಗಳು ನಡೀತಾ ಇದೆ ಅಂತ ಜನ ಅರ್ಥ ಮಾಡ್ಕೊಂಡು ನೆಕ್ಸ್ಟ್ ಎಲೆಕ್ಷನಲ್ಲಿ ವೋಟ್ ಹಾಕ್ಬೇಕಾಗುತ್ತೆ.
ಸರ್, ಈಗ
ನೀವಾಗ ಅನ್ಕೊಳ್ತಾ ಇದ್ದೀರಾ, ನಾವು ಏನೇನು ಮಾಡಬೇಕು, ನಾವೆಲ್ಲ ಕ್ಯಾಂಡಿಡೇಟ್ಗಳು ಹಾಕಿದ್ದೀವಿ, ಎಲ್ಲೆಲ್ಲಿ ಪ್ರಚಾರ ಮಾಡಬೇಕು ಮಾಡ್ತಾ ಇದ್ದೀವಿ. ಎಲ್ಲ ಗೆದ್ದ ಮೇಲೆ ರಿಸಲ್ಟ್ಸ್ ಬಂದ ಮೇಲೆ ಆಮೇಲೆ ಗೊತ್ತಾಗುತ್ತೆ. ಸ್ವಲ್ಪ ಕಾದು ನೋಡಿ ಏನು ಏನಾಗುತ್ತೆ.
ಹನ್ನೆರಡು ಸ್ಥಾನ ಇದೆ ಸರ್ ಈಗ, ಆರು ಅವಿರೋಧ ಆಯ್ಕೆ.
ನಾವು ಎಷ್ಟು ಹಾಕಿದ್ದೀವೋ ಅಷ್ಟೆಲ್ಲ ಗೆಲ್ಲಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ.
ಅವಿರೋಧ ಆಯ್ಕೆ ಯಾರೂ ಆಗಿಲ್ಲ ಸರ್?
ಇಲ್ಲ.
ನಿಮ್ಮ ಬಂಗಾರಪೇಟೆಯಲ್ಲಿ ಗೆಲ್ಲ.
ಅಲ್ಲಿ ಮಹೇಶ್ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ವಿ, ಸ್ವಲ್ಪ ಇದನ್ನು ಮಾಡಿ ಅಂತ. ಅದು ಯಾಕೋ ಸ್ವಲ್ಪ ಹಿಂದೆ ಕೊಡಿದ್ರೆ, ಬಟ್ ಒಂದು ಕ್ಯಾಂಡಿಡೇಟ್ ಹಾಕಿದ್ದೀವಿ. ಇನ್ನು ಮೋಸ್ಟ್ಲಿ ಈಕ್ವಲ್ ಆಗಿ ಇದೆ ಇವಾಗ. ಇವಾಗ ಆರು ಆರಿಗೆ ಬಂದು ನಿಂತ್ಕೊಂಡಿದೆ. ಇನ್ನೊಂದು ಕ್ಯಾಂಡಿಡೇಟ್ ಬೇಕು, ಕ್ಯಾಂಡಿಡೇಟ್ನ ಹುಡುಕ್ತಾ ಇದ್ದೀವಿ, ಏನೇನಾಗುತ್ತೆ ನೋಡೋಣ. ಸಿಕ್ಸ್ ಸಿಕ್ಸ್ ಆಗಿ ನಿಂತ್ಕೊಂಡಿದೆ, ನೋಡ್ಕೊಂಡಿದ್ದೀವಿ ನಾಳೆ ಎಲೆಕ್ಷನ್.
ಸಂಪಂಗಿ ಅವರು.
ನಾವು ಬ್ಯಾಂಕ್ ಎಲ್ಲೆಲ್ಲಿ ನಾವೆಲ್ಲ ಹಾಕಿದ್ದೀವಿ. ಬಿ ಜೆ ಪಿಗೆ ಅದು ಬಿಟ್ಟು ಕೊಟ್ಟಿದ್ದೀವಿ.
ನಾಳೆ ಅಲ್ಲ, ನಾಳೆ election,
B J B J ಪಿಗೆ ಇವರು ಕ್ಯಾಂಡಿಡೇಟ್ ಹಾಕಿ
ನಾಳೆ ಎಲೆಕ್ಷನ್.
ಅಲ್ಲ, ಕ್ಯಾಂಪೇನ್ ಎಲ್ಲೂ ಆಗಿಲ್ಲಲ್ಲ ಸರ್? ಕ್ಯಾಂಪೇನ್ ತಮ್ಮದು ಎಲ್ಲೂ ಆಗಿಲ್ಲ.
ನಡೀತಾ ಇದೆ, ನಡೀತಾ ಇದೆ. ನಾವು ನಾವು ಇವಾಗ ನಾವು ಕ್ಯಾಂಪೇನ್ ಅಂದರೆ ಇದು not a general election where you to do campaign.
ಅಲ್ಲ, ಅವ್ರು ಓಪನ್ ಆಗಿ ಮಾಡ್ತಾ ಇದ್ದಾರೆ ಸರ್, ಎಲ್ಲ ಕಡೆ ಹೋಗ್ತಾ ಇದ್ದಾರೆ ತಾವು.
ನಾವು ನಮ್ಮವರು ಯಾರ್ಯಾರು ಲೀಡರ್ ಇದ್ದಾರೋ ಎಲ್ಲ ನಾವು ಮಾಡ್ತಾನೆ ಇದ್ದೀವಿ. ಒಂದು ಕಡೆ ಎಮ್ ಎಲ್ ಸಿ ಗೋವಿಂದರಾಜ್ ಅವ್ರು ಮಾಡ್ತಾರೆ, ಒಂದು ಕಡೆ ಎಮ್ ಎಲ್ ಎ ವೆಂಕಟರೆಡ್ಡಿ ಅವ್ರು ಮಾಡ್ತಾರೆ, ಒಂದು ಕಡೆ ಇವಾಗ ಸಮೃದ್ಧಿ ಮಂಜುನಾಥ್ ಅವ್ರು ಮಾಡ್ತಿದ್ದಾರೆ, ಒಂದು ಕಡೆ ನಾನು ಯಾರ್ಯಾರು ಹೇಳಬೇಕು ಎಲ್ಲರಿಗೂ ಹೇಳಿದ್ದೀನಿ ನಾನು. ಒಂದು ಕಡೆ ಮಂಜುನಾಥ್ ಗೌಡರು ಮಾಡ್ತಾರೆ, ಒಂದು ಕಡೆ ಮಹೇಶ್ ಮಾಡ್ತಾ ಇದ್ದಾರೆ, ಒಂದು ಕಡೆ ಒಂದು ಕಡೆ ನಮ್ಮ ಮಾಜಿ ಸಂಸದರು ಮುನಿಸ್ವಾಮಿ ಅವರು ಮಾಡ್ತಾ ಇದ್ದಾರೆ, ಒಂದು
ನಾವು ಸರ್
ಏನು ಅನ್ಸುತ್ತೆ ಸರ್ ಈ ಸಲ?
ಕಡೆ ವೇಣುಗೋಪಾಲ್ ಅವ್ರು ಮಾಡ್ತಾರೆ, ಒಂದು ಕಡೆ ನೀವು ಓಂ ಶಕ್ತಿ ಅವ್ರು ಮಾಡ್ತಾರೆ.
ಸರ್, ಏನು ಅನ್ಸುತ್ತೆ ಸರ್ ಈ ಸಲ ಡಿ ಸಿ ಬ್ಯಾಂಕ್ ಅಧ್ಯಕ್ಷರು ಸರ್?
ನೋಡ ಇಲ್ಲಿ ಯಾರ್ಯಾರು ಎಲೆಕ್ಟ್ ಆಗಿ ಬರ್ತಾರೋ ಅಧ್ಯಕ್ಷರು ಆಮೇಲೆ ಇದಾಗುತ್ತಲ್ಲ.
ರೈಡ್ ಅಲ್ಲ, ಲೋಕಾಯುಕ್ತ ಲೋಕಾಯುಕ್ತ ಲೋಕಾಯುಕ್ತ.
ಇವಾಗಲೇ ಕೋಆಪರೇಟಿವ್ ಸೆಕ್ಟರ್ ಎಲ್ಲ.